ನನಗಂತೂ ವಯಸ್ಸಾಯ್ತು ಇನ್ನ ನನ್ ಮನಿ ಜವಾಬ್ದಾರಿನ ನನ್ನ ಮಕ್ಕ ಮಗನಿಗ ವಯಸ್ಕಾಟ ಕಾಶಿ ಹತ್ರಕ್ ಹೋಗ್ಬೇಕಂತ ಮಾಡಿನಿ ಅದಕ್ಕೆ ಅವನ ಕರ್ದ್ ಹೇಳಿ ಹೋಗ್ಬೇಕನ್ನೋದು ನನ್ ಇಚ್ಛಾ ಐತಿ ಮಗ ಸೊಸ ಏನ್ ಮಾಡಕ್ ಹತ್ತಿರ ಕರ್ತೀನಿ ಆಮೇಲೆ ಅವ್ರ ಹೇಳಿ ವಿಚಾರ ಮಾಡೋಣ ಏ ಬಸ್ ಬಾ ಹೆಂಡತಿ ಹೆ ಮಕ್ಕಳ ಕರ್ಕೊಂಬಾರ್ಟ್ ಒಂದ್ ವಿಚಾರ ಬಾಯ್ಲಿ ಬರ್ರಿ ಒಂದ್ ವಿಚಾರ ಹೇಳ್ಬೇಕಾಗೈತಿ ಬರ್ಲಿ ನಂದೆಲ್ಲ ಆಯ್ತಪ್ಪ ಇನ್ನ ನಂದೆಲ್ಲ ಮುಗಿತೀನ ನಾವು ಕಾಶಿ ಯಾತ್ರೆಗೆ ಹೋಗಾರದು ಅದಕ್ಕೆ ನೀವು ಮಸ್ ಆದ್ರಪ್ಪ ಅಂತದೇನಿಲ್ಲ ಯಾಕಂದ್ರ ನಾವು ನಾಳೆ ಕಾಶಿ ಯಾತ್ರೆ ಹೋಗ ಹೋದಿ ಅದ್ರ ಸಂಬಂಧ ಗುರುಗಳು ಬಂದ್ರ ಗುರುಗಳ ಪಾಪ ಪೂಜೆ ಮಾಡ್ಬೇಕು ಅವ್ರು ಊಟ ಪಾಠ ಆದ್ರೆ ಮಾಡಿಸ್ಬೇಕು ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡಿ ಆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ ಇದನ್ನ ಮಾಡ್ಬೇಕಪ್ಪ ಅದನ್ನ ನೀಬೇಕಂತ ನಿಮ್ ಕಳ್ಸಿನಿ ಮತ್ ಇನ್ನು ಏನ್ ತಿಂತ ಹೇಳಂದ್ರ ಸಾಂಬಾಳ್ ಬರೋ ಮಠ ಪಾದ ಪಾದ ಪೂಜೆ ಮಾಡೋ ಮಠ ಏನು ತಿನ್ಬಾರ್ದು ಗುರುಗೋಳ ಬಂದ್ರನ ನಮ್ಮ ಅಪ್ಪ ತೃಪ್ತಿ ಗುರುಗೋಳ ಬಂದ್ರನ ನಮಗ ಮನಿ ಶ್ರೇಷ್ಠ ಗುರುಗೋಳ ಬಂದ್ರನ ನಮ್ ಬಾಗ ಪೂಜೆ ಮಾಡಿ ಎಲ್ಲಾ ಕೂಜಿ ನಾವ್ ತಿಂದ್ರನ ನಮಗ್ ಶ್ರೇಷ್ಠ ಎಡಿ ಹಿಡದ ತಿನ್ಬೇಕ ಹ ತಿಂದಿಲ್ಲ ಗೊತ್ತಾಯ್ತ ನೀನೇ ಗೊತ್ತಾಯ್ತು ಹೇಳೋರು ಅಜ್ಜ ಕಾಶಿಗೊಂಟನ ಅಂತ ಈಗ ಹೇಳಿಲ್ಲ ಅಜ್ಜ ಕಾಶಿಗೆ ಹೋದ್ಮೇಲೆ ಸಾಮಗೋಳು ನಮ್ಮ ಮನೆಗ್ ಬಂದು ಅವ್ರ ಪೂಜೆ ಪಾಟ್ ಪೂಜೆ ಮಾಡಿಂದ ಅವ್ರ ಊಟ ಮಾಡಿಂದ ನಮ್ಮ ಊಟ ಅಲ್ಲಿ ಮಟ ನಮ್ಮ ಊಟ ಇಲ್ಲ ಅಷ್ಟು ಗೊತ್ತಾಗಿಂಗ್ಲ ಮಮ್ಮಿ ನಂಗ ಹೇ ಸಮು ಉಪಾಸ ಗೊತ್ತಿಲ್ಲ ನಂಗ ಇಲ್ಲ ನಾರಾದ್ರೂ ಉಪಾಸ ಹಾ ಯಾಕೆ ಉಪಾಸ